ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ please subscribe to my YouTube channel. ಇವತ್ತು ನವರಾತ್ರಿಯ ಎರಡನೇ ದಿನ, ಬ್ರಹ್ಮಚಾರಿಣಿ ದೇವಿಯ ಪೂಜೆ. ಸ್ವಲ್ಪ ದೇವ್ರ ಮನೇಲಿ ಪಾತ್ರೆ ಎಲ್ಲ ನಿನ್ನೆ ಸಾಯಂಕಾಲನೇ ಎಲ್ಲ ತೊಳೆದು ಫೋಟೋ ಎಲ್ಲ ಒರೆಸಿಟ್ಟಿದ್ದೆ. ಇನ್ನು ದೇವ್ರ ಪಾತ್ರೆ ಎಲ್ಲ ತೊಳೆದಿರೋವೆಲ್ಲ ಜೋಡಿಸ್ಕೊಬೇಕು. ಟೈಮು ಆಗಲೇ 7 ಗಂಟೆ ಆಗಿತ್ತು. ಇನ್ನೇನು ಕೆಲಸನೂ ಎಲ್ಲ ಮುಗಿಸಿದ್ದೆ, ಕಸ ಗುಡಿಸ್ ನೆಲ ಎಲ್ಲ ಒರೆಸಿದ್ದೆ. ನಮ್ಮ ಮನೆಯವರು ಇವತ್ತು ದೊಡ್ಡಬಳ್ಳಾಪುರಕ್ಕೆ ಹೋಗ್ತಾ ಇದ್ರು. ಅವರು ಹಾಲು ತಂದಿಟ್ಟಿದ್ರು, ಅವ್ರಿಗೂ ಹಾಲು ಕಾಯಿಸ್ಕೊಟ್ಟೆ, ಅವರು ಕುಡಿದು ಹೋದ್ರು. ಇವತ್ತು ಸ್ವಲ್ಪ ಬೇಗನೆ ಎದ್ದೆ. ನಮ್ಮ ಮನೆಯವ್ರು ದೊಡ್ಡಬಳ್ಳಾಪುರಕ್ಕೆ ಹೋಗ್ತಿದ್ರಲ್ಲ, ತಿರ್ಗಾ ಅವ್ರು ಹೋದ್ಮೇಲೆ ಎಲ್ಲ ಕಸ ಗುಡಿಸಿ ನೆಲ ಒರ್ಸೋದು ಬೇಡ ಅಂತ ಬೇಗನೆ ಎದ್ದು ಎಲ್ಲ ಕಸ ಎಲ್ಲ ಗುಡಿಸಿ ನೆಲ ಎಲ್ಲ ಒರೆಸಿ ಬಾಗ್ಲಿಗೂ ಎಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿದೆ. ಹುಡುಗರು ಇನ್ನೂ ಮಲ್ಕೊಂಡಿದ್ರು, ಇನ್ನು ಅವ್ರನ್ನೂ ನಾನೇನು ಎಬ್ರಿಸ್ಲಿಲ್ಲ. ಸ್ಕೂಲ್ ರಜಾ ಇತ್ತಲ್ಲ, ಇನ್ನೂ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ಲಿ ಅಂತ. ನಮ್ಮ ಮನೆಯವ್ರು ಇಲ್ಲಿ ಬಿಟ್ಟಾಗೆ ಆಗಲೇ 7:30 ಆಗಿತ್ತು. ಅವರು ಇಲ್ಲಿಂದ ದೊಡ್ಡಬಳ್ಳಾಪುರಕ್ಕೆ ಹೋಗ್ಬೇಕಲ್ಲ, ಅವ್ರು ಹೋಗಿ ಫೋನ್ ಮಾಡಲಿ, ಆಮೇಲೆ ಸ್ನಾನ ಮಾಡೋಣ ಅಂತ ಸುಮ್ಮನಾಗಿದ್ದೆ ನಾನು. ಈ ಥರ ಅವ್ರು ಎಲ್ಲಾದರೂ ದೂರ ಹೋಗೋವಾಗ ಅವ್ರನ್ನ ಕಳಿಸ್ಬಿಟ್ಟು ಸ್ನಾನ ಮಾಡಲ್ಲ. ಅವ್ರು ಅಲ್ಲಿ ಹೋಗಿ ಫೋನ್ ಮಾಡಿದ್ರು. ಇವಾಗ ನಾನು ಸ್ನಾನ ಎಲ್ಲ ಮಾಡ್ಕೊಂಬಂದು ದೇವ್ರ ಮನೇಲಿ ಪೂಜೆಗೆಲ್ಲ ದೇವ್ರ ಮನೆಗಿದ್ದ ಪಾತ್ರೆ ಎಲ್ಲ ಜೋಡಿಸಿ ಫೋಟೋಕ್ಕೂ ಎಲ್ಲ ಗಂಧ ಎಲ್ಲ ಇಟ್ಟು ದೇವ್ರ ಫೋಟೋಕ್ಕೂ ಹೂವು ಎಲ್ಲ ಹಾಕಿ ರೆಡಿ ಮಾಡಿ ಇವಾಗ ನಾನು ಪೂಜೆ ಮಾಡ್ತಾ ಇದ್ದೀನಿ. ನಂದು ಇವತ್ತು ಕೆಲಸ ಎಲ್ಲ ಸ್ವಲ್ಪ ಬೇಗನೆ ಮುಗೀತು. ಅವ್ರು ಹೋಗಿ ಫೋನ್ ಮಾಡಿದ್ಮೇಲೆ ನಾನು ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋದು 10:30 ಆಯಿತು. ಇವತ್ತಿನ ನಮ್ಮ ಮನೆ ಪೂಜೆ ಈ ಥರ ಐತೆ. ಸಿಂಪಲಾಗಿ ಒಂದೊಂದು ಸಾವಂತಿಗೆ ಹೂವು ಇಟ್ಟು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿದೆ. ಇವತ್ತು ನವರಾತ್ರಿಯ ಎರಡನೇ ದಿನ. ಇವತ್ತು ಬ್ರಹ್ಮಚಾರಿಣಿ ದೇವಿಯ ಪೂಜೆ. ಇವತ್ತಿನ ಕಲರ್ ಬಂದು ರೆಡ್ ಕಲರು. ನಾನು ರೆಡ್ ಕಲರ್ ಒಂದು ಸಿಂಪಲ್ ಸ್ಯಾರಿ ಹಾಕೊಂಡು ರೆಡಿಯಾಗಿದ್ದೀನಿ. ಪೂಜೆ ಎಲ್ಲ ಮಾಡಿ ಒಂದು ಸ್ವಲ್ಪ ಬಟ್ಟೆ ಇದ್ದು ಇವಾಗ ಬಟ್ಟೆ ಒಗ್ದಾಕಣ ಅಂತ ಬಂದೆ. ನನ್ನ ಮಗನು ನಾನು ಜಾಲ್ಸ್ ಹಾಕ್ತೀನಿ ಅಂತ ಬಂದು ಬಟ್ಟೆ ಎಲ್ಲ ಜಾಲ್ಸಲ್ಲಿ ಕಾಂಪೌಂಡ್ ಮೇಲೆ ಹಾಕ್ತಾ ಇದ್ರು, ಅವೆಲ್ಲ ನೀರು ಇಳ್ಕೊಳಕ್ಕೆ. ಬಟ್ಟೆ ಒಗ್ಯೋದಕ್ಕೂ ಮುಂಚೆನೇ ಕುಕ್ಕರಲ್ಲಿ ಒಂದು ಸ್ವಲ್ಪ ರೈಸ್ ಬಾತ್ ಮಾಡೋಣ ಅಂತ ಇಟ್ಟು ಹೋಗಿದ್ದೆ. ಅದು 2 ವಿಜಿಲ್ ಕೂಗಿತ್ತು. ಇವಾಗ ಬಂದು ಆಫ್ ಮಾಡಿ ಪ್ರೆಷರ್ ಎಲ್ಲ ಹೋದ್ಮೇಲೆ ಅದನ್ನು ತೆಗೆದು ಒಂದು ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಇವಾಗ ಇನ್ನು ಹುಡುಗರಿಗೂ ತಿಂಡಿ ಹಾಕ್ಕೊಡೋಣ ಅಂತ ಅವ್ರಿಗೂ ತಿಂಡಿ ಹಾಕ್ಕೊಟ್ಟು ಹಂಗೆ ಅವ್ರ ಜೊತೆನೇ ಕುತ್ಕೊಂಡು ನಾನು ತಿಂಡಿ ತಿಂತಾ ಇದ್ದೀನಿ. ಇದು ಮೊಟ್ಟೆನ ಒಂದು ಸ್ವಲ್ಪ ಫಸ್ಟೇ ಹುರ್ಕೊಂಡು ಆಮೇಲೆ ರೈಸ್ ಬಾತ್ಗೆ ಹಾಕಿ ಮಾಡಿರೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ತಿಂಡಿನೂ ತಿಂದು ಒಂದು ಸ್ವಲ್ಪ ಬಟ್ಟೆ ಇದ್ದ ಅವನ್ನೆಲ್ಲ ಒಣಗಾಕ್ ಬಂದೆ. ಮತ್ತೆ ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಸಂಜೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಆಗಲೇ 4 ಗಂಟೆ ಆಗಿತ್ತು. ಮಳೆನೂ ಬರೋ ಥರ ಆಗಿತ್ತು. ನಾನು ತಾರಸಿ ಮೇಲೆಲ್ಲ ಕಸ ಗುಡಿಸ್ತಾ ಇದ್ದೆ. ನನ್ನ ಮಗಳೂ ಬಂದು ಒಣಗಾಕಿದ್ದ ಬಟ್ಟೆ ಎಲ್ಲ ಎತ್ಕೊಂತ ಇದ್ರು. ಇನ್ನು ತಾರಸಿ ಮೇಲೆ ಮೆಟ್ಲು ಮೇಲೆ ಆಚೆ ಎಲ್ಲ ಕಸ ಗುಡಿಸ್ಬಿಟ್ಟು ಬಂದೆ. ಕರೆಂಟ್ ಹೋಗ್ತದೆ, ಮಳೆ ಬರಂಗಾಗಿತ್ತಲ್ಲ, ಇನ್ನು ಕರೆಂಟ್ ತೆಗೆದ್ರೆ ಬೇಗ ಕೊಡಲ್ಲ ಕರೆಂಟ್ನ. ಅದಕ್ಕೆ ಒಂದು ಸ್ವಲ್ಪ ಸಾಂಬಾರ್ಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ. ನಾನು ಇವತ್ತು ಮಾಡ್ತಾ ಇರೋದು ಚಿಕನ್ ಸಾಂಬಾರು. ಚಿಕನ್ ಸಾಂಬಾರ್ಗೆ ನಾನು ಏನೇನು ಹಾಕ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಪುದೀನ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಇದನ್ನು ಎಲ್ಲ ಸುಲಿದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂತ ಇದ್ದೀನಿ. ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದು ಟೊಮೊಟೊ, ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಹಾಗೆ ಅದ್ರ ಜೊತೆಗೆ ಒಂದು ಸಣ್ಣದು ಈರುಳ್ಳಿನೂ ಹಚ್ಚಿ ಹಾಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಹಾಕೊಂಡು ನುಣ್ಣಗೆ ಒಂದು ಸ್ವಲ್ಪ ಪೇಸ್ಟ್ ಮಾಡ್ಕೊಬೇಕು. ಇವಾಗ ರುಬ್ಕೊಳಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇರೋದು. ಇದಕ್ಕೊಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕೊಂಡು ಇವಾಗ ಇದನ್ನು ಮಿಕ್ಸಿಗೆ ಹಾಕೊತಾ ಇದ್ದೀನಿ. ಇಷ್ಟೊಂದು ಸ್ವಲ್ಪ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡ್ರೆ ಸಾಕು. ಇನ್ನು ರೆಸಿಪಿ ಆಮೇಲೆ ತೋರಿಸ್ತೀನಿ. ಕರೆಂಟ್ ಹೋಗ್ತದೆ ಅಂತ ಸ್ವಲ್ಪ ಬೇಗ ರುಬ್ಬಿಕೊಂಡಿದ್ದೀನಿ. ಇವತ್ತು ನನ್ನ ಮಗಳೂ ನನ್ನ ಮಗ ಫಿಲ್ಟ್ರ್ ಕಾಫಿ ಬೇಕು ಮಾಡಿಕೊಡು ಅಂತ ಕೇಳಿದ್ರು. ಇವಾಗ ಮೊದಲಿಗೆ ಒಂದು ಸ್ವಲ್ಪ ಫಿಲ್ಟ್ರು ಬಿಸಿ ಮಾಡ್ಕೊಳ್ಳೋಣ ಅಂತ ಗ್ಯಾಸ್ ಹಚ್ಚಿ ಫಿಲ್ಟ್ರೂ ಬಿಸಿ ಮಾಡ್ಕೊಂಡೆ. ಇವಾಗ ಫಿಲ್ಟ್ರು ಬಿಸಿ ಮಾಡ್ಕೊಂಡಿರೋದಕ್ಕೆ ಒಂದು ಸ್ವಲ್ಪ ಕಾಫಿ ಪುಡಿ ಹಾಕ್ಕೊಂತ ಇದ್ದೀನಿ. ಒಂದು ಸ್ವಲ್ಪ ಬಿಸಿನೀರನ್ನು ಕಾಯಿಸಿಕೊಂಡಿದ್ದೀನಿ. ಇವಾಗ ಕಾಫಿ ಪುಡಿ ಜೊತೆಗೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕೊಂತ ಇದ್ದೀನಿ. ಒಂದು ಕಲ್ಲು ಅಷ್ಟೇ ಹಾಕಿರೋದು ಉಪ್ಪನ್ನ. ಇವಾಗ ಕಾಯಿಸಿರೋ ಬಿಸಿನೀರು ಹಾಕ್ಕೊಂಡು ಫಿಲ್ಟ್ರ್ ಹಾಕಿ ಮುಚ್ಚಿದ್ರೆ ಒಂದು ಸ್ವಲ್ಪ ಹೊತ್ತಿಗೆ ಫಿಲ್ಟ್ರ್ ಆಗ್ತದೆ. ನಾನು ಫಿಲ್ಟ್ರ್ ಹಾಕ್ತಾಯಿದ್ರೆ ನನ್ನ ಮಗನೂ ಹೆಂಗೆ ಫಿಲ್ಟ್ರ್ ಹಾಕೋದು ನಾನು ನೋಡ್ತೀನಿ ಅಂತ ಅಲ್ಲೇ ನಿಂತ್ಕೊಂಡು ನಾನು ಅದನ್ನೆಲ್ಲ ಹಾಕಿ ಫಿಲ್ಟ್ರೆಲ್ಲ ಹಾಕಿ ಹಿಂಗೆ ಮುಚ್ಚಿಡೋದು ಎಲ್ಲ ನಿಂತ್ಕೊಂಡು ಅದು ಆಗೋವರೆಗೂ ಅಲ್ಲೇ ನಿಂತ್ಕೊಂಡು ನೋಡ್ತಾಯಿದ್ರು. ಹಿಂಗೆ ಫಿಲ್ಟ್ರ್ ಹಾಕಿ ಇನ್ನೊಂದು 5-6 ನಿಮಿಷ ಬಿಟ್ಟರೆ ಸಾಕು, ಅದು ಫಿಲ್ಟ್ರ್ ಆಗಿರ್ತದೆ. ನಾನು ಇವಾಗ ಫೇಸ್ ವಾಶ್ ಮಾಡ್ಕೊಂಬಂದು ದೇವ್ರಿಗೂ ಕೈ ಮುಗಿದು ಬೆಳಗ್ಗೆ ಹಚ್ಚಿರೋದೇ ದೀಪ ಇನ್ನೂ ಉರಿತಾ ಇತ್ತು. ಹಂಗೆ ಬೆಳಗ್ಗೆ ಮೊಟ್ಟೆ ತಿಂದಿದ್ದೆ, ಅದಕ್ಕೆ ಹಂಗೆ ಆಚೆನೇ ನಿಂತ್ಕೊಂಡು ಕೈ ಮುಕ್ಕೊಂಡೆ. ಇವಾಗ ನನ್ನ ಮಗಳೂ ಫೇಸ್ ವಾಶ್ ಮಾಡ್ಕೊಂಬಂದು ರೆಡಿ ಆಗ್ತಾಯಿದ್ರು. ನನ್ನ ಮಗನೂ ಇನ್ನೂ ಒಂದು ಸ್ವಲ್ಪ ಹೋಮ್ವರ್ಕ್ ಐತೆ ಅಂತ ಹೋಮ್ವರ್ಕ್ ಬರಿತಾಯಿದ್ರು. ಇವಾಗ ಕಾಫಿ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಆವಾಗಲೇ ಫಿಲ್ಟ್ರ್ ಹಾಕಿ ಬಿಟ್ಟಿದ್ನಲ್ಲ, ಎಲ್ಲ ಡಿಕಾಕ್ಷನ್ ಎಲ್ಲ ಫಿಲ್ಟ್ರ್ ಆಗಿ ಚೆನ್ನಾಗಿ ಇಳಿದಿತ್ತು. ಹುಡುಗರಿಗೆ ಡೈಲಿ ಬೆಳಗ್ಗೆ ಹೊತ್ತೆಲ್ಲ ಹಾಲೇ ಕೊಡೋದು. ಹಿಂಗೆ ಯಾವಾಗಲಾದರೂ ಕೇಳಿದಾಗ ಅಷ್ಟೇ ಕಾಫಿ ಮಾಡಿಕೊಡೋದು. ನಾನು ಈ ನಡುವೆ ಬೆಳಗ್ಗೆ ಹೊತ್ತು ಅಷ್ಟೇ ಕಾಫಿ ಕುಡಿಯೋದು. ಇವಾಗ ಹುಡುಗರು ಕೇಳಿದ್ರು ಅಂತ ಹಾಲು ತರಿಸಿ ಅವರಿಬ್ರಿಗೆ ಮಾತ್ರ ಕಾಫಿ ಮಾಡಿಕೊಡ್ತಾ ಇದ್ದೀನಿ. ಅವರು ಯಾವಾಗಲೂ ಕೇಳಲ್ಲ ಫಿಲ್ಟ್ರ್ ಕಾಫಿನ, ಇಲ್ಲಿಗೆ ಬಂದಾಗ ಅಷ್ಟೇ ಯಾವಾಗಲಾದರೂ ಒಂದ್ಸರಿ ಫಿಲ್ಟ್ರ್ ಕಾಫಿ ಕುಡಿಯೋದು. ಅವ್ರಿಗೂ ಇವಾಗ ಒಂದೊಂದು ಗ್ಲಾಸ್ ಫಿಲ್ಟ್ರ್ ಕಾಫಿ ಮಾಡಿಕೊಟ್ಟೆ. ಇನ್ನು ನಮ್ಮ ಅಜ್ಜಿನೂ ನನ್ನ ತಂಗಿಯವ್ರ ಮನೆ ಹತ್ರ ಹೋಗಿದ್ರು, ಅವ್ರಿಗೆ ಆಮೇಲೆ ಬಿಸಿ ಮಾಡಿಕೊಡೋಣ ಅಂತ ಅವ್ರಿಗೂ ಅಲ್ಲೇ ಇರಿಸಿದ್ದೀನಿ. ಹಂಗೆ ಎಲ್ಲ ಕಾಫಿ ಒಂದು ಸ್ವಲ್ಪ ಚೆಲ್ಲಿರೋದನ್ನು ಒರ್ಸ್ ಕ್ಲೀನ್ ಮಾಡ್ಕೊಂಡೆ.
ಇಬ್ಬರು ಹಾಕಿ ಫಿಲ್ಟ್ರ್ ಕಾಫಿ ಮಾಡೋದಕ್ಕಿಂತ ಇನ್ನು ಅಂಗಡಿಯಲ್ಲಿ ಸಿಗ್ತದಲ್ಲ ಕಾಫಿ ಪುಡಿ, ಆ ಕಾಫಿ ಪುಡಿ ಹಾಕಿ ಫಿಲ್ಟ್ರು ಮಾಡಿ ಆಮೇಲೆ ಕಾಫಿ ಮಾಡಿದ್ರೆ ಚೆನ್ನಾಗಿರ್ತದೆ. ಇವಾಗ ನಮ್ಮ ಮನೇಲಿ ಇದ್ದಿದ್ದೆ ಅದು, ಅದಕ್ಕೆ ಅದನ್ನೇ ಹಾಕಿ ಕಾಫಿ ಅವ್ರಿಗೆ ಫಿಲ್ಟ್ರ್ ಕಾಫಿ ಮಾಡಿಕೊಟ್ಟೆ. ಇನ್ನು ಅವ್ರಿಗೂ ಕಾಫಿ ಮಾಡಿಕೊಟ್ಟೆ, ಅವರಿಬ್ರು ಕುತ್ಕೊಂಡು ಕಾಫಿ ಕುಡಿತಾ ಇದ್ರು. ನಾನು ಚಿಕನ್ ಸಾಂಬಾರು ಮಾಡೋಕೆ ಅವಾಗಲೇ ಎಲ್ಲ ರುಬ್ಬಿಕೊಂಡಿದ್ದೆ. ಇವಾಗ ಒಂದು ಈರುಳ್ಳಿ ಎಲ್ಲ ಹಚ್ಕೊಂಡು ಚಿಕನ್ ಎಲ್ಲ ತೊಳೆದಿಕ್ಕೊಂಡಿದ್ದೀನಿ. ಇವ್ರೂ ಕಾಫಿ ಕುಡಿದು ಇವಾಗ ಚಿಂಟು ಟಿವಿ ನೋಡ್ಕೊಂಡು ಅವಾಗಲೇ ಮೇಲೆ ಒಣಗಿದ್ದ ಬಟ್ಟೆ ಎತ್ಕೊಂಬಂದಿದ್ರಲ್ಲ, ಅವನ್ನಿಬ್ರು ಮಡಚ್ತಾ ಇದ್ರು. ಅವರಿಬ್ರೇನೆ ಬಟ್ಟೆ ಎಲ್ಲ ಮಡಚಿ ಯಾವ್ಯಾವ ಜಾಗಕ್ಕೆ ಎತ್ತಿಕ್ಬೇಕೋ ಎಲ್ಲ ಎತ್ತಿಡ್ತಾರೆ. ಇವಾಗ ನಾನು ಅಷ್ಟರಲ್ಲಿ ಅಡುಗೆ ಮಾಡೋಣ ಅಂತ ಅಡುಗೆ ಮಾಡೋಕೆ ಬಂದೆ. ನಮ್ಮನೇಲಿ ಮಾಡೋ ಚಿಕನ್ ಸಾಂಬಾರ್ ರೆಸಿಪಿನ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಇವಾಗಲಿಂದ ರೆಸಿಪಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಕ್ಕೊಂಡು ಅದು ಕಾಯ್ದ ಮೇಲೆ ಒಂದು 2 ಟೀ ಸ್ಪೂನ್ ಅಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಸಣ್ಣಗೆ ಹಚ್ಕೊಂಡಿರೋ ಒಂದು ಸ್ವಲ್ಪ ಈರುಳ್ಳಿನೂ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಬೇಕು. ಈರುಳ್ಳಿನೂ ಈ ಥರ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡು ಇವಾಗ ತೊಳೆದಿಕ್ಕೊಂಡಿರೋ ಚಿಕನ್ ಹಾಕ್ಕೊತಾ ಇದ್ದೀನಿ. ತೊಳೆದಿಟ್ಟಿರೋ ಚಿಕನ್ನನ್ನು ಹಾಕ್ಕೊಂಡು ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಇದನ್ನೇ ಒಂದು ಸ್ವಲ್ಪ ಹೊತ್ತು ಎಣ್ಣೆಲೇನೆ ಹಂಗೆ ಫ್ರೈ ಮಾಡ್ಕೊಬೇಕು. ಒಂದು 5 ನಿಮಿಷ ಇದನ್ನು ಹಸಿ ವಾಸನೆ ಹೋಗೋವರೆಗೂ ಈ ಥರ ಅರಿಶಿನನು ಎಣ್ಣೆ ಒಂದು ಸ್ವಲ್ಪ ಈರುಳ್ಳಿ ಚಿಕನ್ ಎಲ್ಲ ಹಾಕ್ಕೊಂಡು ಸುಂಡ್ರಿಸ್ಕೊಬೇಕು. ಇದೊಂದು ಸ್ವಲ್ಪ ಸುಂಡ್ರಿಸ್ಕೊಳೋ ಅಷ್ಟರಲ್ಲಿ ನಾನೊಂದು ಸ್ವಲ್ಪ ಪಾತ್ರೆ ಇದ್ದ ಒಂದು ತೊಳ್ಕೊತಾ ಇದ್ದೀನಿ. ನೀವು ಬೆಳಗ್ಗೆನೆ ನವರಾತ್ರಿಗೆ ಪೂಜೆ ಮಾಡಿದ್ದೀರಾ, ಇವಾಗ ಸಂಜೆ ಆಗಲೇ ಚಿಕನ್ ಮಾಡ್ತಿದ್ದೀರಾ ಅನ್ಕೊಬೋದು ನೀವು ನೋಡೋರು. ನಾನು ಅಖಂಡ ದೀಪ ಎಲ್ಲ ಹಚ್ಚಿ ಏನು ಪೂಜೆ ಮಾಡ್ತಾ ಇಲ್ಲ. ಹೊಸ್ಲು ಪೂಜೆ, ಅಖಂಡ ದೀಪ ಎಲ್ಲ ಹಚ್ಚಿ ಒಬ್ರೊಬ್ರು ಪೂಜೆ ಮಾಡ್ತಾರೆ. ನಾನು ಆ ಥರ ಪೂಜೆ ಮಾಡ್ತಾ ಇಲ್ಲ. ಮಾಮೂಲಿ ಡೈಲಿ ಯಾವ ಥರ ಪೂಜೆ ಮಾಡ್ತೀವೋ ಮನೇಲಿ ವಾರ ಎಲ್ಲ ಮಾಡಿ ಆ ಥರ ಪೂಜೆ ಮಾಡ್ತಾ ಇರೋದು ಅಷ್ಟೇ ನಾನು. ಅದಕ್ಕೆ ಚಿಕನ್ ಮಾಡ್ತಾ ಇರೋದು. ಇನ್ನು ಅಖಂಡ ದೀಪ ಎಲ್ಲ ಹಚ್ಚಿ ಹೊಸ್ಲು ಪೂಜೆ ಎಲ್ಲ ಮಾಡ್ತಾರಲ್ಲ, ಆ ಥರ ಮಾಡೋವಾಗ ಮನೇಲಿ ನಾನ್ ವೆಜ್ಜು ಆ ಥರ ಎಲ್ಲ ಏನು ಮಾಡಬಾರ್ದು. ಡೈಲಿ 9 ದಿನ ಪೂಜೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಆದರೂ ನಾನ್ ವೆಜ್ ತಿಂದ್ರೂ ದೇವ್ರ ಮನೆ ಕಡೆಗೆಲ್ಲ ಏನು ಹೋಗಲ್ಲ. ನಾಳೆ ಬೆಳಗ್ಗೆ ಸ್ನಾನ ಎಲ್ಲ ಮಾಡೇನೆ ಮತ್ತೆ ನಾಳೆ ಬೆಳಗ್ಗೆ ಪೂಜೆ ಮಾಡೋದು. ಇನ್ನು ಒಬ್ರೊಬ್ರು ಗೊಂಬೆ ಎಲ್ಲ ಕೂರಿಸಿ ಅಖಂಡ ದೀಪನೂ ಹಚ್ಚಿ ಅವ್ರ ಮನೇಲಿ ಆ ಥರ ಪೂಜೆ ಮಾಡ್ತಾರೆ. ನಮ್ಮ ಮನೇಲಿ ಆ ಥರ ಎಲ್ಲ ಯಾರೂ ನಡೆಸ್ಕೊಂಬಂದಿಲ್ಲ. ಅದಕ್ಕೆ ನಾನು ಆ ಥರ ಎಲ್ಲ ಏನು ಮಾಡ್ತಾಯಿಲ್ಲ. ಸುಮ್ಮನೆ 9 ದಿನ ನಾರ್ಮಲಾಗಿ ವಾರ ಮಾಡ್ತೀನಿ. ಇನ್ನು ಪಾತ್ರೆನೂ ಎಲ್ಲ ತೊಳೆದಿದ್ದಾಯಿತು. ಇವಾಗ ಚಿಕನ್ನು ಎಲ್ಲ ಚೆನ್ನಾಗಿ ಸುಂಡ್ರುಕೊಂಡಿತ್ತು. ಇವಾಗ ಚಿಕನ್ಗೆ ಆವಾಗಲೇ ಎಲ್ಲ ಮಸಾಲೆ ರುಬ್ಬಿಕೊಂಡಿದ್ನಲ್ಲ ಮಿಕ್ಸಿಲಿ, ಅದನ್ನೆಲ್ಲ ಇವಾಗ ಹಾಕ್ಕೊತಾ ಇದ್ದೀನಿ. ರುಬ್ಬಿರೋ ಮಸಾಲೆನೂ ಹಾಕ್ಕೊಂಡು 1.5 ಟೀ ಸ್ಪೂನಷ್ಟು ಚಿಕನ್ ಮಸಾಲ ಹಾಕ್ಕೊತಾ ಇದ್ದೀನಿ. ಚಿಕನ್ ಮಸಾಲಾನು ಹಾಕ್ಕೊಂಡು ಇವಾಗ 1 ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ನಮ್ಮನೇಲಿ ಧನಿಯಾ ಪುಡಿ, ಖಾರದ ಪುಡಿ ಎರಡು ಬೇರೆ ಬೇರೆ ಹಾಕ್ಸವ್ರೆ. ಇವಾಗ 1.5 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನಾನು 1.5 ಟೀ ಸ್ಪೂನ್ ಅಷ್ಟು ಹಾಕಿದ್ದೀನಿ. ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ರಿ. ಇವಾಗ ಧನಿಯಾ ಪುಡಿನೂ ನಾವು ಮನೆಯಲ್ಲೇ ಮಾಡಿಸಿರೋದಿದು. ಧನಿಯಾ ಪುಡಿನೂ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕೊಂಡು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನ ಮಿಕ್ಸ್ ಮಾಡ್ಕೊಂಡು ಇವಾಗ ಅದೇ ಮಿಕ್ಸಿ ಜಾರ್ಗೆ ನೀರು ಹಾಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೋಡ್ಕೊಂಡು ಹಾಕೊತಾ ಇದ್ದೀನಿ. ನಾನು ಮಾಡ್ತಾ ಇರೋದು ಬೈಲರ್ ಕೋಳಿಯಲ್ಲಿ ಚಿಕನ್ ಸಾಂಬಾರನ್ನ. ಇವಾಗ ಚಿಕನ್ ಸಾಂಬಾರ್ಗೆ ಒಂದು ಸ್ವಲ್ಪ ಸಾಂಬಾರು ಗಟ್ಟಿಗೆ ಕಲಸ್ಕೊಬೇಕು. ತಿರ್ಗಾ ಬೇಯ್ತಾ ಬೇಯ್ತಾ ಒಂದು ಸ್ವಲ್ಪ ನೀರು ಬಿಟ್ಕೊಂತದ ಸಾಂಬಾರು. ರುಬ್ಬಿರೋದು ಧನಿಯಾ ಪುಡಿ, ಖಾರದ ಪುಡಿ ಅವೆಲ್ಲ ಹಾಕಿ ಈ ಥರ ಇಷ್ಟು ಕನ್ಸಿಸ್ಟೆನ್ಸಿಯಾಗಿ ಕಲಸ್ಕೊಂಡ್ರೆ ಸಾಕು ಸಾಂಬಾರನ್ನ.
ಈ ಸಾಂಬಾರೇನು ಬೇಗ ಬೆಂದೋಗ್ತತೆ. ಇವಾಗ ಇದನ್ನೆಲ್ಲ ಮಸಾಲೆ ಎಲ್ಲ ಕಲಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದ್ಸರಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಪ್ಲೇಟ್ ಮುಚ್ತಾ ಇದ್ದೀನಿ. ಇದೊಂದು 10 ನಿಮಿಷ ಬೆಂದರೆ ಸಾಕು ಸಾಂಬಾರು. ನೋಡ್ರಿ, ಆಗಲೇ ಸಾಂಬಾರು ಕುದಿಯೋಕೆ ಸ್ಟಾರ್ಟ್ ಆಗಿತ್ತು. ಈ ಸಾಂಬಾರು ಉಕ್ಕಿಸ್ಬಾರ್ದು, ಉಕ್ಕಿಸಿದ್ರೆ ಮಸಾಲೆ ಎಲ್ಲ ಕೆಳಗೋಗಿ ಒಂಥರ ಟೇಸ್ಟ್ ಇರಲ್ಲ. ಇನ್ನೊಂದು 5 ನಿಮಿಷ ಬೆಂದರೆ ಸಾಕು ಸಾಂಬಾರನ್ನ. ಹಿಂಗೆ ಸಣ್ಣೂರಲ್ಲಿ ಇಕ್ಕಿ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಟ್ಟಿದ್ದೀನಿ. ನೋಡ್ರಿ, ಆಗಲೇ ಸಾಂಬಾರು ರೆಡಿ ಆಯಿತು. ಈ ಥರ ಸಾಂಬಾರಲ್ಲಿ ಸ್ವಲ್ಪ ಎಣ್ಣೆ ಬಿಡ್ತದಲ್ಲ ಕುದ್ದು ಕುದ್ದು, ಅವಾಗ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡ್ರಿ, ಆಗಲೇ ಸಾಂಬಾರು ಎಲ್ಲ ಚೆನ್ನಾಗಿ ಕುದ್ದು ಸೈಡಲ್ಲೆಲ್ಲ ಎಣ್ಣೆನೂ ಬಿಟ್ಟಿತ್ತು, ಸಾಂಬಾರು ಬೆಂದಿತ್ತು. ಇನ್ನಿಷ್ಟೇ ಸಾಂಬಾರು ರೆಡಿ ಆಗೈತೆ. ಇವಾಗ ಗ್ಯಾಸ್ ಸ್ಟವ್ ಆಫ್ ಮಾಡಿದ್ದೀನಿ. ಈ ಚಿಕನ್ ಸಾಂಬಾರನ್ನ ಎಲ್ಲ ರೆಡಿ ಮಾಡ್ಕೊಂಡು ಒಂದು ಅರ್ಧ ಗಂಟೆ ಅಷ್ಟರಲ್ಲಿ ಮಾಡ್ಕೊಬೋದು, ಬೇಗನೆ ರೆಡಿ ಆಗ್ತದೆ ಈ ಥರ ರೆಸಿಪಿ ಚಿಕನ್ ಸಾಂಬಾರು. ನಮ್ಮನೇಲಿ ನಾವು ಈ ಥರನೇ ಚಿಕನ್ ಸಾಂಬಾರು ಮಾಡೋದು. ಈ ರೆಸಿಪಿ ನೀವು ಒಂದ್ಸರಿ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸ್ರಿ. ನನ್ನ ತಂಗಿ ಹುಡುಗರಿಗೆ ಅಂತ ಒಂದೆರಡು ದೋಸೆ ಕಳಿಸಿದ್ರು. ನಾನು ಇನ್ನು ಚಿಕನ್ ಸಾಂಬಾರು ರೆಡಿ ಆಯ್ತಲ್ಲ, ಒಂದು ಕಡೆಗೆ ಮುದ್ದೆಗೂ ಇಟ್ಟಿದ್ದೀನಿ, ಈರುಳ್ಳಿ ನಿಂಬೆಹಣ್ಣೆಲ್ಲ ಹಚ್ಚಿಟ್ಟು. ನಾವು ಯಾವಾಗಲೂ ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟೆ ಮುದ್ದೆ ಮಾಡೋದು. ಇವತ್ತು ಚಿಕನ್ ಸಾಂಬಾರಿಗೆ ಬರೀ ರಾಗಿ ಮುದ್ದೆ ಮಾಡೋಣ ಚೆನ್ನಾಗಿರ್ತದೆ ಅಂತ ಬರೀ ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ. ಅಡುಗೆನೂ ಎಲ್ಲ ಮಾಡಿ ಇವಾಗ ಎಲ್ಲರಿಗೂ ಊಟಕ್ಕೆ ಇಕ್ಕೊಟ್ಟು ಇವಾಗ ನಾನು ಊಟ ತಿನ್ನೋಣ ಅಂತ ನಾನು ಕುತ್ಕೊಂಡು ಮುದ್ದೆನೂ ಚಿಕನ್ ಸಾಂಬಾರು ಹಾಕೊಂಡು ಊಟ ತಿಂತಾ ಇದ್ದೀನಿ. ನನ್ನ ಮಗಂಗೂ ನನ್ನ ಮಗಳಿಗೂ ಅಷ್ಟೇ ಚಿಕನ್ ಸಾಂಬಾರ್ಗೆ ಮುದ್ದೆ, ಬರೇ ರಾಗಿ ಮುದ್ದೆ ಇಬ್ಬರು ಇಷ್ಟಪಟ್ಟು ತಿಂತಾರೆ. ಅವರಿಬ್ರಿಗೂ ಸ್ವಲ್ಪ ಚಿಕ್ಕ ಚಿಕ್ಕ ಮುದ್ದೆ ಕಟ್ಕೊಟ್ಟೆ, ಅವರು ಕುತ್ಕೊಂಡು ಟಿವಿ ನೋಡ್ಕೊಂಡು ಊಟ ತಿಂತಾ ಇದ್ರು. ಬಿಸಿ ಬಿಸಿ ಚಿಕನ್ ಸಾಂಬಾರ್ಗೂ ಬಿಸಿ ರಾಗಿ ಮುದ್ದೆನೂ ಸೂಪರ್ ಕಾಂಬಿನೇಷನ್ನು, ಚೆನ್ನಾಗಿತ್ತು. ನಾವು ಊಟ ತಿನ್ನೋ ಅಷ್ಟೊತ್ತಿಗೆ ಆಗಲೇ ನೋಡ್ರಿ ನಮ್ಮ ಮಧುಗಿರಿಯಲ್ಲಿ ಜೋರಾಗಿ ಮಳೆನೂ ಸ್ಟಾರ್ಟ್. ಮೆಟ್ಲು ಮೇಲೆಲ್ಲ ನೋಡ್ರಿ ಎಷ್ಟು ಜೋರಾಗಿ ಬರ್ತಾವ ನೀರು. ಆವಾಗಲೇ ಇನ್ನೂ ಮಳೆ ಜೋರಾಗಿ ಬರ್ತಾ ಇತ್ತು, ಇನ್ನು ಆವಾಗಲೇ ಫುಲ್ ಮೆಟ್ಲು ತುಂಬೋಗಂಗೆ ಬರ್ತಾ ಇದ್ದು ನೀರು. ನಾನು ಊಟ ತಿಂದು ಆಚೆ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡ್ಕೊಂಡಿದ್ದು. ಇವಾಗ ಅಡುಗೆ ಮನೆಗೆ ಬಂದು ಪಾತ್ರೆ ಇದ್ದಾವೆಲ್ಲ ತೊಳೆದಿಕ್ಕಿ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಂಡು ಅಡುಗೆ ಮನೆಯೂ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡೆ. ಈ ಥರ ಅಡುಗೆ ಮನೆನೆಲ್ಲ ರಾತ್ರಿ ಹೊತ್ತೇ ಎಲ್ಲ ಒರ್ಸ್ ಕ್ಲೀನ್ ಮಾಡ್ಕೊಂಡು ಪಾತ್ರೆ ಎಲ್ಲ ತೊಳೆದಿಕ್ಕೆ ಮಲ್ಕೊಂಡ್ರೆ ಬೆಳಗ್ಗೆ ಹೊತ್ತು ಎದ್ದು ಬೇಗ ಕೆಲಸ ಮಾಡ್ಕೊಬೋದು. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.